Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದ್ಲಿಗೆ ಅಜ್ಜಿ ನೀನ್ ಯಾರಪ್ಪ ಅಂತ ಕೇಳುವಾಗ ಬೇತಾಳ ಇವ್ನ್ ನನ್ನ ಹೊಸ ಫ್ರೆಂಡ್ ಅಂತ ಪರಿಚಯ ಮಾಡ್ಕೊಡ್ತಾಳೆ. ವಿಕ್ರಮ್ ಬಂದು ಅಜ್ಜಿ ನನಗೂ ಆಶೀರ್ವಾದ ಮಾಡಿ ಅಂತ ಹೇಳಿ ಅಜ್ಜಿ ಕಾಲ್ ಮುಟ್ಟಿ ಆಶೀರ್ವಾದ ತಗೋಬೇಕಾದ್ರೆ ಕಾಲ್ ಮುಟ್ಟಿದ್ದೆ ಅಜ್ಜಿಗೆ ಏನೋ ಒಂಥರ ಮನ್ಸೊಳಗಡೆ ಕಸಿವಿಸಿ ಆಗ್ತಾ ಇರುತ್ತೆ. ಕಣ್ಣಲ್ಲಿ ನೀರ್ ತುಂಬಿಕೊಂಡು ಇವನ್ ಕಾಲ್ ಮುಟ್ಟಿದ್ರೆ ನನ್ಗೆ ಯಾಕೆ ಈ ತರ ಆಗ್ತದೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ವಿಕ್ರಮ್ ಜಾನ್ಕಮ್ನ ಸ್ವಂತ ಮೊಮ್ಮಗ ಆಗಿರ್ತಾನೆ. ದೇವ್ರು ಕೈ ಮುಗ್ದು ಯಾವಾಗ್ಲೂ ಚೆನ್ನಾಗಿರಪ್ಪ, ನಿಮ್ಗೆ ಒಳ್ಳೇದಾಗ್ಲಿ, ಕೈ ಮುಗ್ದು ಇವ್ನು ಯಾವಾಗ್ಲೂ ಚೆನ್ನಾಗಿರ್ಬೇಕಂತ ವಿಕ್ರಮ್ಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಗೆ ಹುಟ್ಟು ಹಬ್ಬದ ಶುಭಾಶಯಗಳು ಅಮ್ಮ, ನೀವ್ ಯಾವಾಗ್ಲೂ ಚೆನ್ನಾಗಿರಿ ಅಂತ ವಿಕ್ರಮ್ ಹೇಳ್ತಾನೆ. Thank you so much ಅಪ್ಪ ಅಂತ ಅಜ್ಜಿ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಇವ್ರು ಯಾರಕ್ಕ, ನಮ್ ಭಾವನ ಅಂತ ಅಲ್ಲಿರೋ ಹುಡುಗರು ಕೇಳ್ತಾರೆ. ಏನ್ರೋ ನೀವು ಭಾವ ಅಂತೆಲ್ಲ ಅನ್ಕೊಂಡು ಅಂತ ವೇದ ಹೇಳ್ತಾಳೆ. ನೀವು ನಮ್ಮ ಅಕ್ಕ ಆದ್ರೆ ಅವರು ನಮ್ ಭಾವ ತಾನೇ ಅಂತ ಹುಡುಗರು ಹೇಳ್ತಾರೆ. ಭಾವ ಅಂದ್ರೆ ಏನು ಅಂತ ಗೊತ್ತಾ ನಿಮ್ಗೆ ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಅದನ್ನೆಲ್ಲ ನೋಡಿ ತುಂಬಾನೇ ಖುಷಿ ಆಗ್ತಾ ಇರ್ತಾನೆ. ಭಾವ ಅಂದ್ರೆ ನಮಗ್ ಗೊತ್ತಿಲ್ವಾ, ಅಕ್ಕನ್ ಗಂಡ ಅಂತ ಹುಡುಗರು ಹೇಳ್ತಾರೆ. ವಿಕ್ರಮ್ ಅವ್ರನ್ನೆಲ್ಲ ನೋಡಿ ಏನ್ರೋ ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಪ್ಲೇನ್ ಕಿಸ್ ಕೊಡ್ತಾ ಇರ್ತಾನೆ. ಬಾವುನ ನೀನು ಏನಂತ ಕರಿತೀಯಾ, ರೀ ಅಂತ ಕರಿತೀಯಾ, ಒಂದೇ ಒಂದ್ಸಲ ನಮ್ ಮುಂದೆ ಕರಿ ಪ್ಲೀಸ್ ಅಕ್ಕ, ನಮ್ ಮುಂದೆ ಕರಿ ಅಂತ ಹುಡುಗರು ರಿಕ್ವೆಸ್ಟ್ ಮಾಡ್ಕೊಂತಾ ಇರ್ತಾರೆ. ವೇದಾಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಮುಜುಗರದಿಂದ ನಿಂತಿರ್ತಾಳೆ. ಈ ಕಡೆ ಅಜ್ಜಿ ಮತ್ತೆ ವಿಕ್ರಮ್ ಇಬ್ರು ತುಂಬಾನೇ ಎಂಜಾಯ್ ಮಾಡ್ತಾ ಇರ್ತಾರೆ ಅವ್ರು ಹೇಳೋ ಮಾತೆಲ್ಲ ಕೇಳಿ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.